Guys, good morning, welcome back to another vlog. ಇವತ್ತು ಗುರುವಾರ, ಡೇಟ್ ಹದಿನಾರು ಗೈಸ್. ಡೇಟ್ ಎಲ್ಲ ನೆನಪೇ ಇರಲ್ಲ, ಸೊ ಅಷ್ಟು ಬ್ಯುಸಿಯಾಗಿ ಹೋಗಿದ್ದೇನೆ. ಇವತ್ತು ಟೈಮ್ ಇವಾಗ ಎಂಟೂವರೆ ಆಗ್ತಾ ಬಂತು ಗೈಸ್. ಆಲ್ರೆಡಿ ನಂದು ಮೂರು ಸಾರಿಗೆ ಪಿನ್ ಮಾಡಿ ಐರನ್ ಮಾಡಿ ಇಟ್ಟಿದ್ದೀನಿ. ಅಮ್ಮಂದು, ನವ್ಯಂದು, ನವ್ಯನ ಅಮ್ಮಂದು ಆ್ಯಂಡ್ ಮಾನುದು ಪಿನ್ ಮಾಡಿದ್ದೇನೆ. ಇನ್ನು ಐರನ್ ಮಾಡಬೇಕಷ್ಟೇ ಗೈಸ್. ಇವಾಗ ಮುಖ ಎಲ್ಲ ತೊಳೆದು ಬಂದೆ, ಬ್ರಷ್ ಮಾಡಿ ಇನ್ನು ಟೀ ಮಾಡಬೇಕು. ನಾನು ಬೆಳಿಗ್ಗೆ ನಿನ್ನೆ ಮೊನ್ನೆನೇ ಹೇಳಿದ್ದೇನೆ ಹುಲ್ಲು ತೆಗಿಲಿಕ್ಕೆ ಬನ್ನಿ ಅಂತೇಳಿ. ಸೊ ಹಾಗಾಗಿ ಅಣ್ಣ ಬಂದಿದ್ದಾರೆ, ಅವರು ಹುಲ್ಲು ತೆಗಿತಾ ಇದ್ದಾರೆ ಗೈಸ್. ಮೇ ಬಿ ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ. ಇದು ಆದ ನಂತರ ನಾನು ಸಾರಿ ಪ್ಲೀ ಪ್ಲೀಟ್ ಮಾಡಿದ್ದೀನಿ ಅಲ್ವಾ, ಅದು ಕ್ಲಿಪ್ಪಿಂಗ್ ತೊಗೊಂಡಿದ್ದೇನೆ, ಅದನ್ನ ನಾನು ಆ್ಯಡ್ ಮಾಡ್ತೇನೆ. ನಾನು ಇಂಟರ್ವ್ಯೂ ಎಲ್ಲ ತೊಗೊಂಡಿರಲಿಲ್ಲ ಗೈಸ್, ಇವಾಗ welcome ಮಾಡ್ತಿದ್ದೇನೆ ನಿಮಗೆ. ಸೊ ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು ನಾನು. ಅಲ್ಲಿ ಸೌಂಡ್ ಕೇಳ್ತಿದ್ದಲ್ಲ, ಅದಕ್ಕೆ ಇಲ್ಲಿ ಅಜ್ಜಿ ರೂಮಿಗೆ ಬಂದಿದ್ದೆ. ಕಿವಿಗೆ ಕ್ರೀಮ್ ಹಚ್ಚಿದ್ದೇನೆ ಗೈಸ್, ಹಾಗಾಗಿ ಮಾಂಗಲ್ಯ ಚೈನ್ ಎಲ್ಲ ತೆಗೆದಿಟ್ಟಿದ್ದೇನೆ. ಈ ಶಾಬರಿಯನ ಬಾ ಹ್ಞೂ ಬೊಕದಾಯಿಪಿದೆ ಬೋತನು. ಸೊ ಬ್ರೇಕ್ಫಾಸ್ಟಿಗೆ ನೆನ್ನೆದು ಇಡ್ಲಿ ಇದೆ ಗೈಸ್, ಅದನ್ನೇ ತಿನ್ನೋದು. ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ, ಬರ್ಬೋದು ಈಗ. ಆ್ಯಂಡ್ ನಾನು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ ಗೈಸ್ ನಿಮಗೆ. ಓಕೆ, ಇವತ್ತು ಮಧ್ಯಾಹ್ನ ನಂತರ ಶಾಪಿಂಗ್ ಕೂಡ ಹೋಗ್ಲಿಕ್ಕಿದೆ, ಕೆಲವೊಂದು ಐಟಮ್ಸ್ ಎಲ್ಲ ಆಗಬೇಕು. ನನ್ನ ಸಾರಿ ಇನ್ನೂ ಪ್ರೀ ಪ್ಲೀಟ್ ಪ್ರೀ ಪ್ಲೀಟಿಂಗ್ ಮಾಡಿಲ್ಲ, because ಇವತ್ತು ನೈಟಾಗಿ ಗೊತ್ತಿಲ್ಲ ಅಣ್ಣ ಹೊರಡೋದು. ಬಿಗ್ ಬ್ರೋ ಬರ್ತಾನೆ, ಅವನ ಜೊತೆ ನಾನೊಂದು ಐರನಿಂಗ್ ಟೇಬಲ್ ಮತ್ತು ಸ್ಟೀಮ್ ಐರನ್ ಬಾಕ್ಸ್ ತರಲಿಕ್ಕೆ ಹೇಳಿದ್ದಾನೆ. ಮಾರ್ಕೆಟಿಗೆ ಹೋದರೆ ಕಾಲ್ ಮಾಡು ಅಂತ ಹೇಳಿದ್ದೇನೆ. ಸೊ ಇನ್ನು ಕಾಲ್ ಮಾಡ್ತಾನೆ. ಆ್ಯಂಡ್ ಅದನ್ನ ತೊಗೊಂಡು ಬಂದರೆ ಫ್ರೈಡೇ ನಾನು ನಂದು ಮಾಡ್ಕೊಳ್ಳೋದು. ಆ್ಯಂಡ್ ಇವತ್ತಿಗೆಲ್ಲ ಅಷ್ಟು ಔಟ್ಸೈಡ್ದವ್ರದ್ದು ಯಾರ್ದು ತೊಗೊಳ್ಳಲ್ಲ ನಾನಿನ್ನು, because ನನಗೆ ಟೈಮೂ ಇಲ್ಲ. ಸುಮ್ಮನೆ ಪಾಪ ಒಪ್ಕೊಂಡು ಮತ್ತೆ ಲೇಟ್ ಆದರೆ ಅದು ಪ್ರಾಬ್ಲಮ್ ಆಗುತ್ತೆ, ಆಗದಿದ್ದರೆ ನನ್ನ ಕೈಯಲ್ಲಿ. ಆ್ಯಂಡ್ ಕರೆಂಟ್ ಕೂಡ ಕೈ ಕೊಡ್ತದೆ ಗೈಸ್. ಹಾಗಾಗಿ ನಿನ್ನೆಗೆ ಲ್ಯಾಸ್ಟ್ ಮಾಡಿದ್ದೇನೆ, ಮೊನ್ನೆ ನನಗೆ ತಂದು ಕೊಟ್ಟಿದ್ದಾರೆ ನವ್ಯ. ಸೊ ಹಾಗಾಗಿ ಅವರಿಬ್ಬರದ್ದು ಮಾಡಿಟ್ಟೆ ನಾನು, ನಮ್ಮಂದು ಕೂಡ ಮಾಡಿಟ್ಟೆ. ಆ್ಯಂಡ್ ಅಜ್ಜಿ ನೋಡಿ, ಇವತ್ತು ಅಜ್ಜಿದ್ದು ಬ್ಯಾಂಡೇಜ್ ರಿಮೂವ್ ಮಾಡಲಿಕ್ಕೆ ಹೋಗೋದು ಗೈಸ್. ಹೇಗಾಗಿದೆ ಅಂತ ಗೊತ್ತಾಗ್ತದೆ. ಆ್ಯಂಡ್ ನೋಡಿ ಮಾನೆ ಒಂದು ಸಾರಿಲಿ ಇದು ಮಾಡಿಟ್ಟಿದ್ದೇನೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ಇವತ್ತು ಗುರುವಾರ ಗೈಸ್, ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ನೋಡಿ ಅಮ್ಮಂದಿದ್ದು ಕುಸ್ಮನ ಮ್ಯಾರೇಜ್ಗೆ ವೇರ್ ಮಾಡೋ ಸ್ಯಾರಿ ಗೈಸ್, ಅದನ್ನ ಪ್ರೀ ಪ್ಲೀಟ್ ಮಾಡ್ತಾಯಿದ್ದೇನೆ. ಇವತ್ತಿಗೆ ಲಾಸ್ಟ್ ಗುರು. ಇವತ್ತಿಂದ ನಾನು ನಿನ್ನೆಯಿಂದ ಏನು ಮುಟ್ಟಲ್ಲ ಅಂತ ಹೇಳಿದ್ದೆ, ಬಟ್ ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದರಿಂದ ಆಗಿಲ್ಲ ಗೈಸ್. ಆ್ಯಂಡ್ ಇದು ಅಮ್ಮಂದಾಯಿತು ಫಸ್ಟ್ ಸ್ಯಾರಿ, ಪ್ರೀ ಪ್ಲೀಟ್ ಮಾಡಿಟ್ಟಿದ್ದೀನಿ. ನಾಳ್ದು ಅವರಿಗೆ ಬೇಗ ಬೇಗ ಉಡಿಸ್ಬೋದಲ್ಲ, ಆ್ಯಂಡ್ ನಾನು ಕೂಡ ಬೇಗ ರೆಡಿ ಆಗ್ಬೋದಲ್ಲ. ಸ್ವಲ್ಪ ಅಗಲದಲ್ಲಿ ಇಟ್ಟೆ ಅಮ್ಮನಿಗೆ ಅಲ್ವಾ, ಸೊ ಹಾಗಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತೇಳಿ. ಆ್ಯಂಡ್ ಇನ್ನು ಇದ್ರದ್ದು ನೆರಿಗೆ ಪಾರ್ಟ್ ಮಾಡಬೇಕು ಗೈಸ್. ಟೈಮ್ ಏಳು ಏಳು ಆಗಿದೆ ಬೆಳಿಗ್ಗೆ ಬೆಳಿಗ್ಗೆ. ನೆರಿಗೆ ಪಾರ್ಟ್ ಕೂಡ ಆಯಿತು ಗೈಸ್, ಪ್ಲೀಟ್ ಮಾಡಿ. And first sari is done, fluffy.
ಎರಡನೇ ಸಾರಿ ನವ್ಯೊಂದು ಗೈಸ್, ನಮ್ಮದು ತರ್ಟಿ ಹತ್ತಿದ್ದು ಮದುಮಗಳದ್ದು. ಆ್ಯಂಡ್ ಸೆರಗ್ ಪಾರ್ಟ್ ಆಯಿತು, ಇನ್ನು ಪಲ್ಲು ಪಾರ್ಟ್ ಮಾಡಬೇಕು ಗೈಸ್. ಸೆಕೆಂಡ್ ಸಾರಿದ್ದು ನೆರಿಗೆ ಪಾರ್ಟ್ ಕೂಡ ಆಯಿತು ಗೈಸ್. ಸೊ ಸಿ ಹುಲ್ ತೆಗಿಲಿಕ್ಕೆ ಬಂದಿದ್ದಾರೆ, ಅದರದ್ದು ಸೌಂಡ್ ಕೇಳಿಸ್ತಿದೆ ಅಂತ ಅಂದ್ಕೋತೇನೆ ನಿಮಗೆ. ಸೊ ನಾನು ಕರೆಂಟ್ ಹೋಗುತ್ತಲ್ಲ ಇವತ್ತು ಗುರುವಾರ, ಆ್ಯಂಡ್ ನಿನ್ನೆಗೇನೆ ಸ್ಟಾಫ್ ಮಾಡಬೇಕಿತ್ತು, ಬಟ್ ಇದು ಮದುಮಗಳಲ್ಲ ನೆಕ್ಸ್ಟ್ ಇದು, ಹಾಗಾಗಿ ಓಕೆ ಅಂದೆ. ಅವಳು ಮೊನ್ನೆನೇ ಕೊಟ್ಟಿದ್ದಾಳೆ ಪಾಪ. ಇದು ಮೂರನೇ ಸಾರಿ ಗೈಸ್, ಇದು ನವ್ಯಂದ ಅಮ್ಮಂದು. ಆ್ಯಂಡ್ ತುಂಬ ಅಂದರೆ ತುಂಬ ದಪ್ಪ ಇದೆ ಈ ಸಾರಿ. ಸೆಂಟ್ರ್ ಪ್ಲೀಟ್ ಕೂಡ ತುಂಬ ತೆಳುವಲ್ಲಿ ಮಾಡೋಕ್ಕಾಗಲ್ಲ, ಇಷ್ಟು ದಪ್ಪ ಮಾಡಿದೆ. ಅಮ್ಮಂದಿರಿಗೆ ಓಕೆ. ಸಾರಿ ಇದೆ ಗೈಸ್, ಇದು ಮಾನ್ಯಂದು. ಪಿನ್ ಮಾಡಿಟ್ಟಿದ್ದೇನೆ, ಇನ್ನು ಐರನ್ ಮಾಡಬೇಕು ಸ್ವಲ್ಪ, ಮತ್ತೆ ಮಾಡೋದು ಗೈಸ್. ನಂದು ಸೊಂಟ ಹೋಯಿತು. ಆ್ಯಂಡ್ ಅವ್ರದ್ದು ಅಲ್ಲಿ ರೆಡಿ ಮಾಡಿಟ್ಟೆ ಬ್ಯಾಗಲ್ಲಿ. ಆ್ಯಂಡ್ ಇದೆಲ್ಲ ಹುಲ್ಲಾಯಿತು ಗೈಸ್ ತೆಗೆದು, ಇಲ್ಲಿವರೆಗೆ ಆಯಿತು. ಆ್ಯಂಡ್ ಅಲ್ಲಿ ಹಳೆ ಮನೆ ಹತ್ರ ಝೂ ಆಗ್ತಾಯಿಲ್ಲ, ಹಾಂ ಹಳೆ ಮನೆ ಹತ್ರನೂ ಆಯಿತು. ಇವಳು ನೋಡಿ ಇಲ್ಲಿ, ಅಲ್ಲಿ ರೋಡ್ ಸೈಡ್ ಹತ್ರ ಹತ್ರ ತೆಗಿತಾ ಇದ್ದಾರೆ ನೋಡಿ ಅಲ್ಲಿ. ಬ್ರೇಕ್ಫಾಸ್ಟ್ ಆಯಿತು ಗೈಸ್. ಅವರು ಅಲ್ಲಿ ಕ್ಲೀನ್ ಅಂತ ಹುಲ್ಲು ತೆಗಿಬೇಕಾದ್ರೆ ನಾನು ಇಲ್ಲಿ ಕುತ್ಕೊಂಡು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೇನೆ. ಅವರಿಗೆ ಕಟ್ಟಿಗೆಲ್ಲ ಸಿಗ್ತದಲ್ಲ, ಸೈಡ್ ಮಾಡ್ತಿದ್ದಾರೆ ಹಿಂದ್ಗಡೆ ಸೈಡ್ ಗೈಸ್. ಸೊ ಇಲ್ಲೆಲ್ಲ ಆಯಿತು, ಇಲ್ಲೆಲ್ಲ ಆಗಿದೆ. ಆ್ಯಂಡ್ ಅವರಿಗೆ ಕಟ್ಟಿಗೆ ಮತ್ತು ಪ್ಲಾಸ್ಟಿಕ್ ಎಲ್ಲ ಸಿಗ್ತದಲ್ಲ, ಅದು ಕೆಲವೊಂದು ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದೆ. ಉಫ್, ಮತ್ತು ಕಾಲಾಯಿತು ಗೈಸ್. ಟೈಮ್ ಟೈಮ್ ಹನ್ನೆರಡು ಐವತ್ತಾಯಿತು. ಆ್ಯಂಡ್ ನಾನು ಉಜಿರೆಗೆ ಹೊರಟೆ. ದಿವ್ಯ ಆಗಲೇ ಬಂದಿದ್ದಾಳೆ ಪಾಪ, ಹನ್ನೆರಡು ಗಂಟೆ ಬಂದಿದ್ದಾಳೆ. ನಾನು ಹೇಳಿದ್ದೆ ಹನ್ನೆರಡು ಗಂಟೆ ಹೋಗು ಅಂತೇಳಿ. ಹಾಗಾಗಿ ನೆನ್ನೆ ಹೇಳಿದೆ ಅಲ್ಲ, ಹಾಂ ಸ್ವಲ್ಪ ಶಾಪಿಂಗ್, ಬಳೆ, ಫುಟ್ವೇರ್, ವ್ಯಾಕ್ಸಿಂಗ್ ಅದರಲ್ಲಿದೆ ಅಂತೇಳಿ. ಹ್ಯಾಂಡ್ ವ್ಯಾಕ್ಸ್ ಇದೆ, ಸೊ ಹಾಗಾಗಿ ಸಿ ಸ್ಲೀವ್ಲೆಸ್ ಹಾಕ್ಕೊಂಡಿದ್ದೇನೆ ನಾನು. ಕಿವಿದಿವುದು ಏನು ಇಟ್ಟಿಲ್ಲ, ಜಸ್ಟ್ ಹೋಗುದು ಎಲ್ಲ ಮಾಡಿಸ್ಕೊಂಡು ಬರೋದು. ಆ್ಯಂಡ್ ಆಗ ಕ್ಲೀನ್ ಮಾಡಿ ಹುಲ್ಲೆಲ್ಲ ತೆಗೆದ್ರಲ್ವ, ಅದರದ್ದೆಲ್ಲ ಹುಲ್ಲು ಹಾಗೆ ಹಾಗೆ ಬಿದ್ದಿದ್ದಲ್ಲ, ಅದನ್ನ ಕ್ಲೀನ್ ಮಾಡಲಿಕ್ಕೆ ಅಜ್ಜಿ ನಾನು ಬರಲಿಕ್ಕೆ ಹೇಳಿದ್ದೆ, ಮೆನ್ನ ಅಜ್ಜಿನ. ಸೊ ಅವ್ರು ಕ್ಲೀನ್ ಮಾಡ್ತಿದ್ದಾರೆ, ಅಮ್ಮನವರು ಬಂದರು ಗುಂಪಿಂದ. ಸೊ ಎಲ್ಲ ಆಗಿದೆ, ಅನ್ನಕ್ಕೆಲ್ಲ ಅಕ್ಕಿಯೆಲ್ಲ ಹಾಕಿ ನಿನ್ನೆದು ಪದಾರ್ಥ ಎಲ್ಲ ಬಿಸಿ ಮಾಡಿ ಎಲ್ಲನೂ ಆಗಿದೆ. ಆ್ಯಂಡ್ ಅವರಿಗಿನ್ನು ಊಟ ಕೊಟ್ಟರಾಯಿತು. ಸೊ ನಾನು ಹೊರಡುದು, ಆಟೋ ಇದೆ. ಫಾರ್ the first time ಹಿಸ್ಟ್ರೀಲಿ ಇಷ್ಟು ಫಸ್ಟ್ ಟೈಮ್ ಬಂದದ್ದು, ಇಲ್ಲಿದ್ರೆ ಇವಳು ಲೇಟೇ. ಹುಯ್ ಕ್ಲೀನ್ ಮಾಡ್ತಿದ್ದಾರೆ ಅಜ್ಜಿ. <laughs> ಪೈ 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 ಅಲ್ಲಿ ರಿಕ್ಷಾ ನಿಂತಿದೆ ನಾಗೇಶ್ ಅಂತ.
ಅವು ಮೀಡಿಯದ ಕ್ಯಾಮರಾ ಮಾತ್ರ.
ಗೈಸ್, ವ್ಯಾಕ್ಸ್ ಎಲ್ಲ ಆಯಿತು ನಂದು. ಆ್ಯಂಡ್ ಇವಳ್ದು ಹೇರ್ ಕಟ್ ಅಂತೆ ಮಾನ್ಯಂದು. ಅವಳು ಸುಮ್ಮನೆ ಬಂದು ಕೂತಿದ್ದಾಳೆ. ಹ್ಞೂ ಆ್ಯಂಡ್ ಅವರಿಲ್ಲ, ಬಿನಿಶದವರು ಓನರ್ ಇಲ್ಲ, ಹಾಲಿಡೇಯಲ್ಲಿದ್ದಾರೆ. ಅವರ ಬದಲಿಗೆ ನೋಡಿ ಇವರಿಬ್ಬರಿದ್ದಾರೆ, ಅವರೊಬ್ಬರು ಆ್ಯಂಡ್ ಇವರೊಬ್ಬರು ಹೊಸೊಬ್ಬರು. ಇವಳಿಗೆ ಬಟರ್ಫ್ಲೈ ಅಂತೆ. ಬಟರ್ಫ್ಲೈಯಾ?
ಬಟರ್ಫ್ಲೈ ಎತ್ತು.
ಓಕೆ.
ತೋಡಿಂಚ ಡಿಸೈಡ್ ಇಚ್ಚಿ.
ಹ್ಞೂ, ಡಿಸೈಡ್ ಮಾಡ್ತಿದ್ದಾಳೆ, ಅಲ್ಲಿ ಸರ್ಚ್ ಮಾಡ್ತಿದ್ದಾಳೆ ನೋಡಿ.
ಸರ್ಚ್ ಮಂತೊಂದು ಇಚ್ಚಿ.
ಇಚ್ಚ ನೀ ಎಂತ ಮಾಡ್ಸಲ್ಲ? ಐಬ್ರೆ, ಐಬ್ರೋ, ಐಬ್ರೆ, ಐಬ್ರೆ ಬಂಡೆ, ಐಬ್ರೋ ಮನ್ಪವನ ಇಜ್ಜಿ ದಾಲ ಪುಜ್ಜಿ ಮನ್ಪಲ.
ಐಬ್ರೋ ಮಂತ.
ಇವಳು ಇಷ್ಟರವರೆಗೆ ಮಾಡಿಸಿಲ್ಲ ಅಂತೆ, ಅದಕ್ಕೆ ಭಯ ಆಗ್ತದಂತೆ, ಮಾಡಿಸು ಅಂತ ಹೇಳುದು.
ಎನ್ನ ಐಬ್ರೋ ಮಂತಲ್ಲ ಒಂಜಿ ಮಂತ್ ಜಿಲ್ಲೊಂಜಿ.
ನೋಡಿ, ನಮ್ಮ ಹುಡುಗಿ ಫಸ್ಟ್ ಟೈಮ್ ಮಾಡಿಸ್ತಿದ್ದಾಳೆ ಐಬ್ರೋ.
ಫೇಸ್ ಫುಲ್ ಕ್ಲೀನ್ ಆಪುನ.
ಆಗ್ತಿದ್ಯಾ ಪೇಯ್ನ್?
ಗ್ಲೋ ಬಂದು ಟ್ಯಾನ್ ಪೂರ.
ನೋವು ಅಂತೆ.
ಟ್ಯಾನ್ ಪೂರ ಹೋಗುನ. ಏ ಐನೊಂಜಿ ಮಂತದಲ್ಲಿ ಬರ.
ಹ್ಞೂ.
ಕೆನ ಕುಜಲ್ ಉದ್ದ ಬರ್ತನದ ಕೊಂಚ ವರ್ಷ.
ಕ್ರೀಮ್.
ಪಪ್ಪಾಯ ಮುಟ್ಟ ಬರ್ತನದ.
ರಡ್ಲ ಮಿಕ್ಸ್ ಮಂತ್ ಪಾಡ್ರನ.
ದಾದಾ.
ಮಿಕ್ಸ್ ಮಂತ್
ನೋಡಿ ಗೈಸ್, ಫೈನಲಿ ಐಬ್ರೋ ಶೇಪ್ ಮಾಡಿಸಿದ್ಲು. ಹೇಗೆ ಕಾಣ್ತದೆ?
ಚೆನ್ನಾಗ್ತದೆ.
ಚೂರು ಸರ್ತ ಕುಲ್ಲಿಗೆ. ಹಾಂ, ಅಂಚ ನೋವಾಯ್ತಾ? ಕಣ್ಣಲ್ಲಿ ನೀರು ಬಂತು ನೋಡಿ, ಕಣ್ಣಲ್ಲಿ ನೀರು ಫುಲ್ ಆಗಿದೆ ನೋಡಿ ಗೈಸ್. ಇವಳ್ದು ಹೇರ್ ಕಟ್ಟಿಂಗ್ ಆಗ್ತಾ ಇದೆ.
ಶಾರ್ಟ್ ಮಂತ್.
ಇಷ್ಟೇ ಕಟ್ ಮಾಡಿಸಿದ್ದು ನೋಡಿ ಇಲ್ಲಿ. ಅವಳಿಗೆ ಉದ್ ತುಂಬ ಕಟ್ ಮಾಡಬಾರ್ದಂತೆ, ಅದಕ್ಕೆ ಸ್ವಲ್ಪ ಕಟ್ ಮಾಡಿಸಿದ್ದು.
ಮಾಡ್ಬೋದು, ಮನೇಲಿ ಬೈತಾರೆ.
ಮತ್ತೊಂದು ಸ್ವಲ್ಪ ಫ್ರಂಟಲ್ಲಿ ಸ್ಟೆಪ್ ಬೇಕಂತ ಅವಳಿಗೆ, ಅದಕ್ಕೆ ಫ್ರಂಟ್ ಸ್ವಲ್ಪ ಸೆಕ್ಷನ್ ತೆಗೆದು ಸ್ಟೆಪ್ ಮಾಡ್ತಿದ್ದಾರೆ ಅವರು. ಅವ್ರದ್ದು ತಲೆ ತಿಂದ್ಲು ಮಾತ್ರ. ಪಾಪ ಇದ್ದಾರೆ, ಹಾಗಾಗಿ ಹೇಳಿದೆಲ್ಲ ಕೇಳ್ತಾರೆ.
ಓನರ್.
ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅವ್ರು ಸಹ ಅಂಡರ್ಸ್ಟ್ಯಾಂಡಿಂಗ್, ಓನರ್ ಕೂಡ. ಎಲ್ಲ ಆದ ನಂತರ ಫೈನಲ್ ಲುಕ್ ತೋರಿಸ್ತೇನೆ ಗೈಸ್ ಇವಳ್ದು. ತಕ ಉಂಟು ಉಂಟು. ಇಲ್ಲೊಂದು ಸ್ವಲ್ಪ ಫ್ರಂಟಲ್ಲಿ ಹೇರ್ ಕಟ್ ಮಾಡಿಸಿದ್ಲು ಗೈಸ್. ಅದಿನ್ನು ಸ್ವಲ್ಪ ಸ್ಟ್ರೈಟಿಂಗ್ ಮಾಡೋದ ನಂತರ ಶೇಪ್ ಗೊತ್ತಾಗ್ತದೆ. ಆ್ಯಂಡ್ ಇಲ್ಲಿ ಬ್ಯಾಕಲ್ಲಿ ಸ್ವಲ್ಪ, ಅದು ಹೇಳಿದಲ್ಲ, ಸ್ವಲ್ಪ ಅಂದರೆ ಸ್ವಲ್ಪ ಇಷ್ಟೇ, ಇಷ್ಟು ಕಟ್ ಮಾಡಿಸಿದೆ ಅಷ್ಟೇ.
ಏನು ಕುಜಲ್ ಈತ್ ಕರ್ಲಿ ಉಂಡಾತ?
ಹ್ಞೂ.
ಗೊತ್ತೇ ಆಗುಜಿ.
ಇತ್ತೇನೆ ಚೂರು ಸ್ಟ್ರೈಟ್ ತೋಜು ನಿಜ ನಲ್ಲ ಜಾಸ್ತಿ ಕರ್ಲ್. ಹ್ಞೂ, ಇನ್ನಿಲ್ಲಿ ಫ್ರಂಟಲ್ಲಿ ಸ್ವಲ್ಪ ಸ್ಟ್ರೈಟ್ ಮಾಡಿದರೆ ಅದು ಶೇಪ್ ಗೊತ್ತಾಗ್ತದೆ ಗೈಸ್.
ಅದೇ ಮಾಡು.
ಹ್ಞೂ.
ಎಷ್ಟನ್ ಎದ್ದೇಳು.
ಮನೆ ಪೊನ್ನೇರು.
ಪಾರ್ಲರ್ ಇಲ್ಲಿ ಒಂದು ಬಾಟ್ಲ್ ಆಗ ತೊಗೊಂಡಿದ್ದೆ ನೀರಿದ್ದು, ಅದನ್ನ ಇಟ್ಕೊಂಡಿದ್ದೇನೆ ಕೋಲ್ಡು. ಆ್ಯಂಡ್ ಆಯಿತು, ಇಲ್ಲೇ ಮೂರು ಗಂಟೆ ಆಯ್ತು. ಇನ್ನು ಇವಾಗ ಫಸ್ಟ್ ಊಟ ಮಾಡಬೇಕು, ಅದಾದ ನಂತರ ಬ್ಯಾಂಗಲ್ಸ್ ಆ್ಯಂಡ್ ಸ್ಲಿಪ್ಪರ್ ಗೈಸ್ ಅಷ್ಟೇ. ಗೈಸ್ ಊಟ ಮಾಡಲಿಕ್ಕೆ ಬಂದ್ವಿ, ಸೌತ್ ಪ್ಯಾಲೇಸ್ಗೆ ಬಂದ್ವಿ ಗೈಸ್. ಹೇಳಿ ನೋಡಿ, ಅವಳು ಫ್ರೈಡ್ ರೈಸ್ ಹೇಳಿದ್ಲು ಚಿಕನ್, ನಾನು ಮತ್ತು ಮಾನ್ಯ ಚಿಕನ್ ಬಿರಿಯಾನಿ ಹೇಳಿದ್ವಿ. ಆ್ಯಂಡ್ ಕಬಾಬ್, then juice ಅಷ್ಟೇ. ನಾನು ಐಬ್ರೋ ಶಿಪ್ ಮಾಡಿಸಿಲ್ಲ ಗೈಸ್, ಇವಾಗ ತಲೆಗೋಯ್ತು ನನಗೆ. ಇನ್ನು ಪರವಾಗಿಲ್ಲ, ಮಂಜರಿ ಜೊತೆ ಮಾಡಿಸ್ತೇನೆ, it's okay. ಬಂತು biryani and chicken fried rice, ಅವಳದು ಬಿರಿಯಾನಿ ಅಲ್ಲಿ ಫೋಟೋ ತೆಗಿತಿದ್ದಾಳೆ ನೋಡಿ. ಆ್ಯಂಡ್ ನಾನು ಲೈಮ್ ಸೋಡಾ ಹೇಳಿದೆ, ಕುಡಿಯುವುದ ಬೇಡ ಗೊತ್ತಿಲ್ಲ, ತೆಮ್ ಕೆಮ್ಮು ಸಾರಿ. ಕಬಾಬ್ ಕೂಡ ಬಂತು ಗೈಸ್. ಬ್ಯಾಂಗಲ್ ಇಡ್ಲಿಕ್ಕೆ ಅಂತ ಇಲ್ಲಿ ಬಂದಿದ್ದೇವೆ ನೋಡಿ, ಐಶ್ವರ್ಯ ಬ್ಯಾಂಗಲ್ ಸ್ಟೋರ್. ಇದು ಮೊನ್ನೆ ಟ್ವೆಲ್ಗೆ ಏನು ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದು ಗೈಸ್. ಹ್ಞೂ ನೋಡಿ ಎಲ್ಲ ವೆರೈಟಿ ಬ್ಯಾಂಗಲ್ಸ್ ಎಲ್ಲ ಇದೆ ಗೈಸ್. ಆ್ಯಂಡ್ ಇವರು ಸೆಟ್ ಮಾಡಿ ಕೊಡ್ತಾರೆ ಎಲ್ಲ ಎಲ್ರಿಗೂ ನೋಡಿ, ನಮಗೆ ಇಲ್ಲಿ ಸೆಟ್ ಮಾಡಿ ಕೊಡ್ತಾ ಇದ್ದಾರೆ. ಸಿ ಆ್ಯಂಡ್ ಇಲ್ಲಿ ನೋಡಿ ಮದುಮಗಳು ಕೂಡ ಇಲ್ಲಿಗೆ ಬಂದಿದ್ದಾರೆ ಬ್ಯಾಂಗ್ಲಿ ಇಡ್ಲಿ ಇಡ್ಲಿಕ್ಕೆ. ಆ್ಯಂಡ್ ಇಲ್ಲಿ ಬಾಬಿ ಒಂದು ಜೈ ಮನ್ಪ್ಲತಕ್ಕೆ ನಾವು ಬರಬೇಕಾದ್ರೆ ಇವರು ಇಲ್ಲೇ ಇದ್ದಾರೆ. ಆ್ಯಂಡ್ ನೋಡಿ ಇಯರಿಂಗ್ ಕಲೆಕ್ಷನ್ಸ್ ಎಲ್ಲ ಇದೆ.
ಯೂಟ್ಯೂಬ್ ನೀರ್ನ ಬನ್ನಿ ಮದ್ಮೆಗೆ ಬರ ಕಾಜಿ Select ಅಂತ ಕೊರ್ಪ.
ಹ್ಞೂ okay done. And nail polish ನೋಡಿ ಎಷ್ಟು ವೆರೈಟೀಸ್ ಇದೆ. ಆ್ಯಂಡ್ ಬ್ರೈಡಲ್ ಸೆಟ್ಟಲ್ಲಿದೆ ಗೈಸ್ ನೋಡಿ. ಒಂದು ರೆಂಟಾ?
ಹಾ, ರೆಂಟ್ ರೆಂಟ್.
ಹ್ಞೂ ರೆಂಟಿಗೆ ಗೈಸ್, ಇದೆಲ್ಲ ರೆಂಟೆಡ್ ನೋಡಿ.
ಹಾ.
ಹ್ಞೂ ಇವ್ರು ನೋಡಿ, ಇವರು ಓನರ್. ಹಾಯ್ ಮನ್ಪ್ಲೆಂಚ್
ಹಾಯ್.
ಬ್ರೈಡಲ್ಲಿ ಆ್ಯಂಡ್ ಬೇರೆ ಏನಕ್ಕಾದರೂ ಬ್ಯಾಂಗಲ್ ಕಲೆಕ್ಷನ್ಗೆ ಬರ್ಬೋದು ಗೈಸ್. ಇಲ್ಲಿ ಎಲ್ಲ ವೆರೈಟಿ ಇದೆ.
ಕಮ್ಮಿ.
ಸಿ
ಹಾ, ಹೇಳ.
ಅಕ್ಕ, ನಿಂಗೆ ಫೋಟೋ
ನನ್ನನ್ನು ಇವಳು ಕರ್ಕೊಂಡು ಬಂದದ್ದು
ಸಜೆಷನ್ ನಂದೆ, ನಿನ್ನ ಸಜೆಷನ್ ತಪ್ಪಾಗ್ತದೆ.
<laughs> ನಂದಪ್ಪ.
ಇದು ಇವಳದು ಗೈಸ್ ನೋಡಿ.
ಮೆರೂನ್ ಬೋರ್ಡ್ ಮೆರೂನ್.
ಬೋರ್ಡ್.
ಹ್ಞೂ
ನಿಂಗೆ ಇಂಜಿನ್ ಆಯ್ತಾ?
ಗೈಸ್, ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಆಯಿತು. ರಿಕ್ಷಾದಲ್ಲಿ ಕೂತ್ವಿ, ಮನೆಗೆ ಹೋಗುದು. ಕರೆಕ್ಟು ಟೈಮ್ ಎಷ್ಟಾಯಿತು ಗೊತ್ತಾ? ಐದು ಇಪ್ಪತ್ತಾಯಿತು. ಹಾಂ, ಅವಳು ಎ ಟಿ ಎಮ್ ಹೋಗಿದ್ದಾಳೆ ನೋಡಿ, ಬರ್ತಾನೇ ಇಲ್ಲ. ಮಾನ್ಯ ನಾನೇ ಕಳಿಸಿದ್ದು ಪಾಪ. ಎಷ್ಟು ಗಂಟೆಗೆ ಅಂದರೆ ಒಂದು ಗಂಟೆಗೆ ಬೈದೆಯಾ? ಒಂದು ಗಂಟೆಗ ಎರಡು ಗಂಟೆಗೆ ಅದನ್ನು ಬೈದೆ ನೆನಪ ಒಂದಿಜ್ಜಿ. ಗೈಸ್, ಬಂದ್ವಿ ನಾವು, ಐದು ಮುಕ್ಕಾಲಾಯಿತು ಮನೆಗೆ. ನೋಡಿ, ಇದು ದಿವ್ಯಂದು ಇಯರಿಂಗ್ಸ್. ಓ ಓ
ಫುಲ್ ಮ್ಯಾಚಿಂಗ್ ಆಯ್ತಾ?
ಇದು ದಿವ್ಯಂದು ಇಯರಿಂಗ್ಸ್. ಇದೆಲ್ಲ ದಿವ್ಯಂದು ಗೈಸ್. ಎಲ್ಲ ಅವಳದು ಎತ್ತಿಟ್ಕೊಳ್ತಿದ್ದಾಳೆ. ಆ್ಯಂಡ್ ನಾನಿದು ಕೆಲಸ ಆಯ್ತಂತೆ ನೋಡಿ, ಅಲ್ಲೆಲ್ಲ ಬೆಂಕಿ ಹಾಕಿ ಸುಟ್ಟಿದ್ದಾರೆ. ಶೂ, ಅಮ್ಮನಿಗೆ ಇದೇ ಕಲರ್ ಬೇಕು ಅಂತ ಹೇಳಿದರು. ಆ್ಯಂಡ್ ಇದು ಗಿರ್ಜತ್ತೆಗೆ ಗೈಸ್. ಅವರಿಗೆ ಈ ಕಲರ್ ಏನಕ್ಕಂದರೆ ನಾನು ಗ್ರೀನ್ ತೊಗೊಳ್ಳಿಗೆ ಹೋದದ್ದು. ಈ ಸೈಜಲ್ಲಿ ಮೂರು ಅಂಗಡಿಯಲ್ಲಿ ಕೇಳಿದ್ವಿ, ಈ ಸೈಜಲ್ಲಿ ಬಳೆನೇ ಇಲ್ಲ ಗೈಸ್. ಲಾಸ್ಟಿಗೆ ಅದಕ್ಕೆ ಸ್ವಲ್ಪ ಮ್ಯಾಚ್ ಆಗೋ ಸೈಜ್ ಇದು ಇದ್ದಿದ್ದು, ಬಟ್ ಇದು ಬ್ಲೂ ಕಲರ್. ಆ್ಯಂಡ್ ಅಮ್ಮನಿಗೆ ಒಂದು ಸ್ಟಿಕ್ಕರ್. Then then ಏನು ಗೊತ್ತಾ, ಇದು ನಂದು ಗೈಸ್, ಇದು ನಂದು ಬಳೆ. ಆ್ಯಂಡ್ ಅದಕ್ಕೆ ಆ ಕಡೆ ಈ ಕಡೆ ವೆಯ್ಟ್ ತೋರಿಸ್ತಾನೆ. ಇದು ಗೈಸ್ ಆ್ಯಂಟಿಕ್ ಬ್ಯಾಂಗಲ್ಸ್. ಆ್ಯಂಡ್ ಇದು ಎರಡು ಬ್ಯಾಂಗಲ್ಗೆ ಓ ಓ ಹಾಂ ಓಕೆ ಓಕೆ ಡನ್. ಇದು ಫ್ಯಾನ್ಸಿ ಪಾರ್ಕಲ್ಲಿ ತೊಗೊಂಡದ್ದು ನೈನ್ ಫಿಫ್ಟಿ ಗೈಸ್ ಇದಕ್ಕೆ ಆ್ಯಂಟಿಕ್. ಸೊ ಇದರ ಜೊತೆ ಹೀಗೆ ನಂದು ಗೋಲ್ಡನ್ ಕಲರ್ ಸ್ಯಾರಿ ಆಗಿರೋದ್ರಿಂದ ಗ್ರೀನ್ ಚೆನ್ನಾಗಿ ಕಾಣುತ್ತೆ ಅಲ್ಲ, ಅದಕ್ಕೆ ಗ್ರೀನ್ ತೊಗೊಂಡೆ. ಸೊ ಹೀಗೆ ಬರುತ್ತೆ ಗೈಸ್, ಹೀಗೆ ಬರುತ್ತೆ. ಗೋಲ್ಡನ್ ಸ್ಟಿಕ್ಕರ್ ತೊಗೊಂಡೆ ಇದೊಂದು ಇದೊಂದು ನೈಲ್ ಪಾಲಿಶ್ ತೊಗೊಂಡೆ ಗೈಸ್. ಅದು ಬಿಟ್ಟರೆ ಇದೊಂದು ಇಯರಿಂಗ್ಸ್, ಇದೊಂದು ಲೈಕ್ ಆಯ್ತು ನನಗೆ, ಇದೊಂದು ತೊಗೊಂಡೆ. ಇದು ಪಿನ್ ಗೈಸ್, ಹೇರ್ ಪಿನ್ ತೊಗೊಂಡೆ, ಎರಡು ಇದೆ ಆಲ್ರೆಡಿ ಬಟ್ ತೊಗೊಂಡೆ. ಇದೊಂದು ಗೈಸ್ ಪರ್ಫ್ಯೂಮ್ ಥರ ಹ್ಯಾಂಡಿಗೆ ನೆಕ್ಕಿಗೆಲ್ಲ ಹಾಕೋತಾರೆ, ಚೆನ್ನಾಗಿದೆ ಸ್ಮೆಲ್, ಇದೊಂದು ತಗೊ. ಆ್ಯಂಡ್ ಇದೊಂದು ಹೀಲ್ಡ್ ಚಪ್ಪಲ್ ತೊಗೊಂಡೆ guys, eight fifty rupees guys, discount ಆಗಿ ಏಳ್ನೂರ ಎಂಬತ್ತಿಗೆ ಕೊಟ್ಟಿದ್ದೇನೆ ನೋಡಿ. This is the heeled chappal. ನನ್ನ ಮದುವೆಗೆ ಬಿಟ್ಟರೆ ಮತ್ತೆ ನಾನು ಹೀಲ್ಡ್ ಚಪ್ಪಲ್ ಹಾಕಲಿಲ್ಲ. ಇನ್ನೊಂದು ಯಾವುದು ಸರ್ಟಿಫಿಕೇಟ್ ದಿವಸ ಹಾಕಿದ್ದೆ ಅಷ್ಟೇ ಗೈಸ್ ಇದೊಂದು ಚಪ್ಪಲ್. ಆ್ಯಂಡ್ ಇಷ್ಟೆಲ್ಲ ಐಟಮ್ಸ್ ಗೈಸ್. ದಾನೆ ನಿಕ್ಕಿತ ಅರ್ಜೆಂಟ್ ಆತಲ್ಲ. ಆ್ಯಂಡ್ ನನಗೆ ಬ್ಲ್ಯಾಕ್ ಟೀ ಬೇಕೇ ಬೇಕು, ಅದಕ್ಕೆ ಅಮ್ಮ ಮಾಡಿ ತಂದು ಮೊದಲೇ ಇಟ್ಟಿದ್ದಾರೆ. ಆ್ಯಂಡ್ ಇವಳು ನೋಡಿ ಆಗಲೇ ಹೋದ್ಲು, ರಿಕ್ಷಾದಿಂದ ಇಳಿದು ಇವಾಗ ವಾಪಸ್ ಬರ್ತಾ ಇದ್ದಾಳೆ. ದಿವ್ಯ ಎಲ್ಲ ಇಟ್ಕೊಂಡು ಹೋದ್ಲು, ಅವಳ್ದೇನೆಲ್ಲ ಇದೆ ನೋಡಿ. ನಮ್ಮದು ಚಿನ್ನು ಮರಿ ತಾಚಿ ಮಾಡಿದೆ. ಎಂತ ಇದೆ ಎಂತ ಎಂತಕ್ಕೆ ಬಂದದ್ದು ಬಂದದ್ದು ಎಂತಕ್ಕೆ ಹೊಡೆಯೋ ಥರನೇ ಬರ್ತಿದ್ದಾಳೆ ನೋಡಿ ಗೈಸ್.
ಏನಿಲ್ಲ ಏನಿಲ್ಲ.
ಸೊ ಆಯಿತು ಗೈಸ್, ಎಲ್ಲ ಹೊರಗಡೆ ಇಟ್ಟಿದ್ದೀನಿ, ಅದನ್ನ ಒಳಗಡೆ ಇಡಬೇಕು. ಆ್ಯಂಡ್ ಈ Vlog ಎಂಡ್ ಮಾಡ್ತೇನೆ ಗೈಸ್. ಎಂಚಿನ ಬ ಅಲ್ಲ ಪೊತ್ತುನ ಇದಾಯ್ತು ಅನ್ಪನಲ್ಪ. ಆ್ಯಂಡ್ ಇಲ್ಲೆಲ್ಲ ಗುಡ್ಸೆಲ್ಲ ಕ್ಲೀನ್ ಮಾಡಿದ್ದಾರೆ ಅಜ್ಜ ಆಲ್ಮೋಸ್ಟ್. ನೋಡಿ, ಅವರು ಹೋದರು ಮನೆಗೆ. ಬ್ಯಾಕ್ ಕ್ಯಾಮ್ರದಲ್ಲಿ ಒಮ್ಮೆ ತೋರಿಸ್ತಾನೆ. ಆ್ಯಂಡ್ ಎಲ್ಲ ಪರ್ಚೇಸ್ ಮಾಡಿ ತೋರಿಸ್ದೆ ಗೈಸ್. ಮಧ್ಯಾಹ್ನ ಹೋದ್ವಿ, ಸಂಜೆ ಬಂದ್ವಿ. ಸೊ ಆಯಿತು, ಇನ್ನು ಇನ್ನೂ ಉಜಿರೆಗೆ ಹೋಗ್ಲಿಕ್ಕಿಲ್ಲ, ಎಲ್ಲ ತೊಗೊಂಡಾಯಿತು. ನಾಳೆ ಆಫ್ಟರ್ನೂನ್ ನಂತರ ಮೆಹಂದಿ ಇಡಲಿಕ್ಕೆ ಬರ್ತಾರೆ. ಆ್ಯಂಡ್ ನಂದು ವ್ಯಾಕ್ಸ್ ಎಲ್ಲ ಆಗಿದೆ ಗೈಸ್, ವ್ಯಾಕ್ಸಿಂಗ್ ಎಲ್ಲ ಮಾಡಿಸಿದೆ ನೋಡಿ ಮೆಹಂದಿ ಇಡಲಿಕ್ಕೆ. ಏಯ್ ಫುಲ್ ಹ್ಯಾಂಡ್ ಮತ್ತು ಅಂಡರ್ ಆ್ಯಂಡ್ ಹಾಫ್ ಲೆಗ್ ಮಾಡಿಸಿದೆ ನಾನು. ವ್ಯಾಕ್ಸ್ ಎಲ್ಲ ಮಾಡಿಸಿದ್ದೇನೆ, ಐಬ್ರೋ ಶೇಪ್ ಮಾಡಿಸಿಲ್ಲ. ಇವಾಗ ಮಂಜರಿಗೆ ಕಾಲ್ ಮಾಡಿ ಹೇಳಬೇಕು ಬಾ ಅಂತೇಳಿ. ಆ್ಯಂಡ್ ವೇಟ್, ನನಗೆ ಕ್ಲೀನ್ ಆಗಿದೆ ಎಲ್ಲ ತೋರಿಸ್ತೇನೆ ಒಮ್ಮೆ. ಇಲ್ಲೆಲ್ಲ ಕ್ಲೀನ್ ಆಗಿದೆ, ಎಲ್ಲ ಗುಡಿಸಿ ಆ ಕಸನ್ನೆಲ್ಲ ತೆಗೆದು ಅಲ್ಲಿ ನೋಡಿ ಬೆಂಕಿ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿದು ಸ್ವಲ್ಪ ಇದೆ, ಇಲ್ಲಿದು ನೋಡಿ ಹುಲ್ಲೆಲ್ಲ ಹಾಗೆ ಇದೆ, ಅದನ್ನು ಕೂಡ ಇದು ಮಾಡಬೇಕು. ಆ್ಯಂಡ್ ಅಲ್ಲಿ ನೋಡಿ ಅಜ್ಜಿ ಕೈ ನೋವಾದರೂ ಇವತ್ತು ಹೋಗ್ಲಿಕ್ಕಿತ್ತು ಗೈಸ್, ಬಟ್ ಅಮ್ಮ ಮೀಟಿಂಗ್ ಹೋದವರು ಮಧ್ಯಾಹ್ನ ಬಂದರು. ಆಮೇಲೆ ಅವ್ರ ಅಜ್ಜಿ ಎಲ್ಲ ತಿಂಡಿ ಎಲ್ಲ ಕೊಡಬೇಕಲ್ಲ ಗೈಸ್, ಹಾಗಾಗಿ ನಾಳೆ ಹೋಗ್ತಾರೆ. ಆ್ಯಂಡ್ ಇವಳು ನೋಡಿ ಚೀನಮ್ಮ, ಗುಡ್ ಈವ್ನಿಂಗ್. ಆ್ಯಂಡ್ ಅಷ್ಟೇ ಗೈಸ್, ಈ Vlog ಎಂಡ್ ಮಾಡ್ತೇನೆ. ನಿನ್ನೆ Vlog ಎಡಿಟ್ ಆಗಿದೆ, ಅದನ್ನ ಇವಾಗ ಅಪ್ಲೋಡ್ ಮಾಡ್ತೇನೆ. <laughs> Vlog ನ ಅಪ್ಲೋಡ್ ಮಾಡ್ತೇನೆ ಗೈಸ್. ಈ Vlog ನ ನಾಳೆ ನೋಡ, ಟೈಮ್ ಇದ್ದರೆ ನಾಡಿದ್ದು ಎಡಿಟ್ ಮಾಡಿ ಹಾಕ್ತೇನೆ. ಓಕೆ, ಬೈ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe. Thanks for watching. Bye.